ಗೆಜ್ಜೆ ಚೈನು ಕೈಯಾಗ
ನೈಂಟಿ ನೈನ್ ಪರ್ಸೆಂಟ್ ತಗೋತಾರೆ ಎಲ್ಲ.
ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು.
ಅವ್ರು ಯಾರೋ.
ನಮಸ್ಕಾರ ಗುರು, ಎಲ್ಲರೂ ಹೆಂಗಿದ್ರ? ನಾನು ಚೆನ್ನಾಗಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತು ಒಳ್ಳೊಳ್ಳೆ ಫನ್ನಿ ವಿಡಿಯೋ ತೊಗೊಂಬಂದಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಎಂಜಾಯ್ ಮಾಡಿದ್ರೆ ವಿಡಿಯೋ ಹೇಗಿತ್ತು ಅಂತ comment ಮಾಡಿ, ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಅದು ಕೂಡ comment ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ.
ಸಿದ್ದರಾಮಯ್ಯನವರಿಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ತಿರುಗೇಟು ನೀಡಿದ Tejaswi Surya ಅಣ್ಣ. ಅಮಾವಾಸ್ಯೆ
ಅಮಾವಾಸ್ಯೆ ದಿವಸನೂ ಸೂರ್ಯ ಇರ್ತಾನೆ, ಹುಣ್ಣಿಮೆ ದಿನನೂ ಸೂರ್ಯ ಇರ್ತಾನೆ. ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಪ್ರಕಾಶ ಮಾಡೋದು ಯಾವುದು ಅಂತಂದ್ರೆ ಸೂರ್ಯನೇ. ಅಮಾವಾಸ್ಯೆ ದಿವಸ ಇಲ್ದಲೇ ಇರೋದು ಚಂದ್ರ ಸಿದ್ದರಾಮಯ್ಯನವರೇ. ಬಹುಶಃ ನೀವು ಈ ಚಂದ್ರನ್ ನೋಡಿ ಪೂಜೆ ಮಾಡುವಂತ ಜನರ ಜೊತೆಗೆ ಜಾಸ್ತಿ ಇದ್ದು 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 ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಚಂದ್ರ ಇರ್ ಸೂರ್ಯ ಇರೋದಿಲ್ಲ ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದೀನಿ. ಚಂದ್ರ ಯಾವತ್ತಿರ್ತಾನೆ ಯಾವತ್ತಿರಲ್ಲ, ಪೂರ್ತಿ ಚಂದ್ರ ಇದಾನೋ ಅಥವಾ ಅರ್ಧ ಚಂದ್ರ ಇದಾನೋ, ನಮ್ಮೂರಲ್ಲಿ ಚಂದ್ರ ಕಾಣಿಸಿದ್ನೋ ಅಥವಾ ಬೇರೆ ಊರಲ್ಲಿ ಚಂದ್ರ ಕಾಣಿಸಿದ್ದಕ್ಕೆ ಇಲ್ಲಿ ಪೂಜೆ ಮಾಡಕ್ ಶುರು ಮಾಡಿದ್ರು, ಇದನ್ನೆಲ್ಲ ಮಾಡೋದು ನಾವಲ್ಲ.
ಸೂಪರ್. ತಿರುಗೇಟ್ ಕೊಟ್ಟು ಈ ತರ ಕೊಡಬೇಕು.
ಪಾಪ ಆ ಕಡೆ ಇರೋ ದೊಡವ, ಈ ಕಡೆ ಇರೋ ಚಿಕ್ಕವ. ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು, ನೀವಿಬ್ರು ಮಾಡು ತಪ್ಪು.
Gilli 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 ಏನೇನ್ ದಬಾಕಿದ್ಯಾ ಇಲ್ಲಿ?
ಒಳಗಡೆ ಬಕೆಟ್ ದಬಾಕಿದ್ದೀನಿ.
Gilli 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 ಅಂತಾರೆ ನಿಂಗೆ ಸಿಲಿ ಇದ್ದಂಗೆ ಹೇಳ್ತಿ ನೀನೆ ನಮ್ಗೆ ಹುಲಿ, ನಿನ್ನ ಒಂದೊಂದು ಮಾತು ಕೇಳಿ ನಗ್ತೀವಿ ನಾವು ಡೈಲಿ.
ಆ ಕಡೆ ಇರೋ ದೊಡವ, ಈ ಕಡೆ ಇರೋ ಚಿಕ್ಕವ. ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು, ನೀವಿಬ್ರು ಮಾಡು ತಪ್ಪು.
ಅಮ್ಮ, ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಹುಡುಗರು ನಿನ್ನೊಂದು ಪ್ರಶ್ನೆ ಕೇಳೋರೆ. ಅಮ್ಮ, ಈಗಿನ ಜನ್ರೇಷನ್ ಹುಡುಗಿಯರು ಬ್ರೇಕಪ್ ಅನ್ನೋ ಹೆಸರಲ್ಲಿ ಈ ಫೋನ್ ಕಾಲ್ ಎತ್ತಲ್ಲ, ಫೋನ್ ಕಟ್ ಮಾಡೋದು ಅಥವಾ ಬ್ಲಾಕ್ ಮಾಡೋದು, ಇನ್ಸ್ಟಾಗ್ರಾಮ್ ಎಲ್ಲಾ ಕಡೆನೂ ಬ್ಲಾಕ್ ಮಾಡ್ಬಿಡೋದು, ಈ ತರ ಮಾಡ್ತಾರಲ್ಲ, ಏನ್ ಮಾಡೋದು ಅಂತ.
ಹೌದಾ? ಹುಡುಗಿ ಲವ್ ಮಾಡಿರ್ತಾನಲ್ಲ, ಆ ಹುಡುಗಿ ತಾವ್ ಸಾಲ ಮಾಡಕ್ ಹೇಳು, ಅವನ್ ಬಿಟ್ರು ಅವಳು ಬಿಡಲ್ಲ.
So beautiful, so elegant, just looking like a wow. Just looking like a wow.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ಕಾಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಏನ್ ಶಿಷ್ಯ ಎಕ್ಸಾಮ್ ಇತ್ತಂತೆ, ಏನಾಯ್ತು? ಅಯ್ಯೋ ಏನ್ ಕೇಳ್ತೀಯ, ಮೂವತ್ ನಿಮಿಷ ಓದಿ ಹೋಗ್ ಮೂರ್ ಅವರ್ ಎಕ್ಸಾಮ್ ಬರ್ಬಿಟ್ಟು ಬಂದಿದೀನಿ. ವಾ ರಿಸಲ್ಟ್ ಮೂರ್ ದಿವಸ ಬಿಟ್ಕೊಂಡ್ ರಿಸಲ್ಟ್ ಬಂತು, ಮೂರ್ ಮಾರ್ಕ್ಸ್ ಬಂದೈತೆ. ಆಮೇಲೆ ನಮ್ಮಪ್ಪ ಮಾರ್ಕ್ಸ್ ಕಾರ್ಡ್ ನ ಮೂರ್ ನಿಮಿಷ ನೋಡಿ ಮೂರ್ ಅವರ್ ನಂಗೆ ಬೆಲ್ಟಲ್ಲಿ ಹೊಡೆದ್ರು. ಓ ನಿಂಗ್ ಲೈಫ್ ಅಲ್ಲಿ ಮೂರನ್ನ ತುಂಬಾ ಆಗ್ ಬರುತ್ತೆ ಅನ್ಸುತ್ತೆ. ಸಾಮಾನು ನಂಗ್ ಲೈಫ್ ಅಲ್ಲಿ ಏನೇನ್ ಕೆಟ್ಟದೈತೋ ಎಲ್ಲ ಹೋಗ್ಲಿ ಅಂತ ಮೂರ್ ನಿಂಬೆಹಣ್ಣು ತಗೊಂಡು ನಂಗ್ ಮೂರ್ ಸಲ ದೃಷ್ಟಿ ತಕೊಂಡು ರೋಡ್ಗೆ ಎಷ್ಟೇ ಅಪ್ಪ. ಹಾ ಯಾರೋ ಒಬ್ಬ ಅವ್ನ್ ಬೈಕ್ ನ ನಿಂಬೆಹಣ್ಣು ಮೇಲೆ ಹತ್ತಿಸ್ಬಿಟ್ಟು ಸ್ಕಿಡ್ ಆಗಿ ಅವ್ನ್ ಬೈಕ್ ನ ತಗೊಂಡೋಗ್ ಸೀದಾ ಕಂಬಕ್ಕಿಟ್ಟ. ಬಿಡು ಹೋಗ್ಲಿ, ನಿನ್ ಕೆಟ್ಟದೆಲ್ಲ ಆಕ್ಸಿಡೆಂಟ್ ಅಲ್ಲಿ ಹೋಯ್ತು ಅನ್ಕೋ. ನಾನು ಹಂಗೆ ಅನ್ಕೊಂಡ್ ಆರಾಮಾಗಿದ್ದೆ ಅಪ್ಪ. ಆದ್ರೆ ಆ ಗೋಳಿ ಮಗ ಮೂಲೆಲಿರೋ ಅಂಗಡಿಗೆ ಹೋಗ್ಬಿಟ್ಟು ಯಾರ್ ನಿಂಬೆಹಣ್ಣು ಇಸಿದ್ದು ಅಂತ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಕೊಂಡು ನಮ್ಮ ಮನೆಗೆ ಬಂದ್ ಮೂರ್ ಸಾವಿರ ರೂಪಾಯಿ ಇಸ್ಕೊಂಡು ಹೋದ. ನಮ್ಮಪ್ಪ ಅದೇ ಬೆಳ್ತಾಡ್ ಇನ್ನೂ ಮೂರ್ ಅವರ್ ಹೊಡೆದ್ರು.
ಪಾಪ ಬೋರು ಚೆನ್ನಾಗಿದೆ.
ನೈಂಟಿ ನೈನ್ ಪರ್ಸೆಂಟ್ ತಗೋತಾರೆ ಅಲ್ಲವಾ? ಸ್ಕಿಲ್ ಇದ್ರೆ ತಾನೇ ಕೆಲಸ ಕೊಡೋದು. education ನೈಂಟಿ ನೈನ್ ತಗೊಂಡಿದ್ರೆ ಉಪ್ಪಿನಕಾಯಿ ಹಾಕಕ್ಕ? ಪೇರೆಂಟ್ಸ್ ಹೇಳ್ಬಿಡ್ತೀನಿ, ನಿಮ್ ಮಕ್ಕಳು ನಿಮ್ ಮಕ್ಕಳ ತರ ನೋಡಿ, ಅವ್ನ್ ಹೋಲ್ಕೆ ಮಾಡೋದು ಇವನ್ ಹೋಲ್ಕೆ ಮಾಡೋದು ಮಾಡಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಅವ್ರು ನಿಮ್ಗೆ ಕೊಟ್ಟಿರ್ತಾರೆ, ನಿಮ್ ತರನೇ ಇರ್ತಾರೆ, ಬೇರೆ ಗೊತ್ತಿರೋದಿಲ್ಲ.
ನಿಮ್ಗೂ ಇರ್ತಾರೆ, ನಿಮ್ ತರನೇ ಇರ್ತಾರೆ. ಚೆನ್ನಾಗಿದೆ ಇದು.
ಸ್ವಾಮಿಗಳೇ ಮಣ್ ಕೇಳಿರಲ್ಲ ತಗೊಂಬಂದಿದ್ದೀನಿ.
ಓ ತಂದ ಮಗು ಕೊಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಮ್ಮ ಏನಾಗ್ತಿದೆ ಅಂತ ಗೊತ್ತಾ ಮಗ ನಿಂಗೆ?
ಏನಾಗ್ತಿದೆ ಸ್ವಾಮಿಗಳೇ?
ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವನ ಹತ್ರ ಸಂಬಂಧ ಹಿಡ್ಕೊಂಡವಳೆ. ನಿಂಗ್ ಆಗೈತಲ್ಲ ನಾಲ್ಕ್ ಮಗು, ಅದ್ ನಿಂದಲ್ಲ, ನಿಮ್ ಪಕ್ಕದ ಮನೆಯವ್ರದ್ದು. ಅಷ್ಟೇ ಅಲ್ಲ, ಇನ್ ಸ್ವಲ್ಪ ದಿವಸದಲ್ಲಿ ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವ್ರ ಜೊತೆ ಓಡೋಗ್ಬಿಡ್ತಾಳೆ.
ಸ್ವಾಮೀಜಿ ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನೀನೇ ತಂದಿಲ್ಲ ನಿಮ್ ಮನೆಯಿಂದ ಮಣ್ಣು, ಇದ್ರಿಂದ ಎಲ್ಲ ಗೊತ್ತಾಗ್ಬಿಡ್ತು ನಂಗೆ.
ಅರೆ ಸ್ವಾಮೀಜಿ, ಇದ್ ನಾನ್ ನಿಮ್ ಮನೆಯಿಂದ ತಂದಿದ್ದು.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು.
ಅಯ್ಯೋ ಸ್ವಾಮೀಜಿ.
ಗೆಜ್ಜೆ ಚೈನು ಕೈಯಾಗ, ಹನ್ನೆರಡು ಗಂಟೆ ರಾತ್ರಿಯಾಗ, ಜಲ್ಲ ಜಲ್ಲ ಕುಣಿಸಿತು ನೀನು ಏನು ನಿನ್ನ ಕೈಯಾಗ. ವಾಕಿಂಗ್ ಮಾಡಿ ನೀ ಹೋಗುವಾಗ, ಮೇಕಪ್ ಮಾಡಿ ನೀನು ಬರುವಾಗ.
So beautiful, so elegant, just looking like a wow. Just looking like a wow.
ಮನಸ್ಸಾತು ನಿನ್ನ ಮ್ಯಾಗ, ಕೋಪ ಬಂತು ನಿನ್ನ ಮ್ಯಾಗ, ಚಿಕ್ಕ ಹುಡುಗಿ ಕೆಣಕಿ ಕೆಣಕಿ ಹೋಗುವಾಗ ಆ ಚಿಕ್ಕ ಹುಡುಗಿ ನಿನ್ನೇನ್ ಮಾಡಿತ್ತು ಇವಾಗ, ಬಾ ಕೂತ್ಕೊಂಡ್ ಮಾತಾಡು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಹೆಂಗೆಂಗೋ ಆಗ್ತಾ ಇದೆ ಹೇಳು ಕಾಯ್ತಲ್ಲ, ನಿನ್ ಕಂಡ್ರೆ ಅಲ್ಲೂ ಹಸಿಟಾಯ್ತಾವ ನೆನ್ನೆಯಿಂದ.
ಆಗ್ಲಿ ಆಗ್ಲಿ, ನಿನ್ ಕಂಡ್ರೆ ಹೆಂಗಾಗ್ತಾ ಇದೆ ಗೊತ್ತಾ?
ಕಂದ, ಆ ನನ್ ಕಂದ ರಕ್ಷಿತ, ರಕ್ಷಿತನು ಮಲ್ಲಮ್ಮನು ನೋಡ್ರಿ ಏನ್ ಅನ್ಸುತ್ತೆ ಗೊತ್ತಾ, ಜಾತ್ರೆಲಿ ಒಂದ್ ಮಗು ತಪ್ಪಿಸ್ಕೊಬಿಟ್ಟಿರ್ತದೆ.
ಒಂದ್ ಅಜ್ಜಿ ಎತ್ಕೊಂಬಂದ್ ಸಾಕಂದಿರ್ತಾರ ಗೊತ್ತಾ, ಆ ತರ ಫೀಲ್ ಆಯ್ತದ ಅವ್ರಿಬ್ರು ನೋಡಿದ್ರೆ. ಅವ್ರ ಮೇಲೆ ನೀನು ಆ ತರ ರೇಗ್ಸಕ್ ಯಾವ ತರ ಮನಸ್ಸು ಬಂದದ್ ನಿನ್ಗೆ?
ಸ್ವಾಮಿಗಳಿಗೆ ಜೈ.
ಹೇಳಕಂದ
ಸ್ವಾಮಿಗಳೇ, ನಮ್ ಚಿಕ್ಕಪ್ಪನಿಗೆ ಇಡೀ ಊರೆಲ್ಲ ಹುಡುಕಿದ್ರು ಎಲ್ಲೂ ಎಣ್ಣೆ ಸಿಕ್ತಿಲ್ಲ. ದಯವಿಟ್ಟು ನೀವೇ ಏನಾದ್ರೂ ಮಾಡಿ ಕರುಣೆ ತೋರ್ಸ್ಬೇಕು.
ಹಬ್ರ ಕಡಬ್ರ ಕಡಿ ಪುಡಿ ಸುಬ್ರ. ತಗೋ ಮಗು, ಈ ಧೂಳ್ತನ ನೀ ಯಾರ ಮೇಲೆ ಹಾಕ್ತೀಯ? ಅವಳು ನಿಮ್ ಚಿಕ್ಕಪ್ಪನ ಪ್ರೀತಿಲಿ ಸುತ್ತು ತೇಳ್ತಾಳೆ, ಹುಚ್ಚಿ ಆಗೋಯ್ತಾಳೆ.
ತಿರುಗು ಬಾಣ ಆಗೋಯ್ತಲ್ಲೋ.
ಹೀಗಂದ್ರೆ ಕಾಮಿಡಿ ಹೇಳಿ, ಹೀಗಂದ್ರೆ ಸೀರಿಯಸ್ ಆಗಿ ಹೇಳಿ ಅವ್ರ ಬಗ್ಗೆ. ಸುದಿ
ನಾನು ಹಸುರು ಅಂತ ಅವ್ರು ಅನ್ಕೊಂಡವ್ರೆ, ಅವ್ರನ್ನ ಪ್ರಾಪರ್ಟಿ ಬಾಯಾಗಿ ಯೂಸ್ ಮಾಡ್ಬಿಟ್ಟವ್ರೆ ಅಣ್ಣ ಬಿಗ್ ಬಾಸ್. ಧ್ರುವ್ ಅಣ್ಣನು ಗೊತ್ತಿರೋದು ಎರಡೇ, ಒಂದು ಧ್ಯಾನ, ಇನ್ನೊಂದು ದಾನ. ಬೆಳಿಗ್ಗೆ ಆದ ತಕ್ಷಣ ಸ್ನಾನ.
ಅಭಿ
ಈ ಬಬಲ್ ಗಮ್ನ ಬಾಯಲ್ಲಿ ಇಟ್ಕೊಳ್ಳೋದು, ಅಭಿಯಾನನ ಜೊತೆಲಿ ಇಟ್ಕೊಳ್ಳೋದು ಎರಡು ಒಂದು ಎರಡು ಒಂದೇ ಅಣ್ಣ. ಫಸ್ಟು ಟೇಸ್ಟ್ ಆಗಿರುತ್ತೆ, ಆಮೇಲೆ ಸುಮ್ಮನೆ ವೇಸ್ಟ್ ಆಗಿರುತ್ತೆ.
ಜಾನ್ವಿ
ಇಂದ ಎಲುಬು ತಗೊಂಡು ಡಿನ್ನರ್ ಹೊಟ್ಟೆ ತುಂಬ ತಿಂಡಿ ಊಟ ಮಾಡಿದವ್ರು ಇವ್ರೆ, ತಿರ್ಗಾ ಸೇವ್ ಆದವ್ರು ಇವ್ರೆ.
ಅಣ್ಣ ಯಾರಂತ ಗೊತ್ತಾ?
ಅಣ್ಣ ಯಾರಂತ ಗೊತ್ತೋ?
ನಮ್ಮ ಅಪ್ಪ ಅಮ್ಮಂಗ್ ನಾನು ಒಬ್ನೇ ಮಗ.
ಅಣ್ಣ ಯಾರಂತ ಗೊತ್ತಾ? ನಮ್ಮಪ್ಪನ ಒಬ್ಬನೇ ಮಗ, ಅಣ್ಣ ಇಲ್ಲ.
ಅಪ್ಪ, ನನ್ಗೆ ಈಗ್ಲೇ ಒಬ್ಬ ಚಿಕ್ಕ ತಮ್ಮ ಬೇಕಪ್ಪ.
ಹಾ, ತಮ್ಮ.
ಲೇ, ನಿನಗೊಬ್ಬ ತಮ್ಮ ಹುಟ್ಬೇಕಂದ್ರೆ ಒಂಬತ್ ತಿಂಗ್ಳಾಗುತ್ತೋ? ಅಪ್ಪ, ನೀನ್ ಹೆಂಗೋ ಮೇಸ್ತ್ರಿ ತಾನೇ, ನಿನ್ ಕೈ ಕೆಳಗಡೆ ಕೆಲಸ ಮಾಡೋ ಒಂದ್ ನಾಲ್ಕ್ ಜನ ಇಲ್ಲಿ ಕರ್ಕೊಂಬಂದ್ ಬಿಡಪ್ಪ, ನನಗ್ ಬೇಗ ತಮ್ಮ ಹುಟ್ತಾನೆ.
ಅಯ್ಯೋ, ಕರ್ಮ ಗುರು ಕರ್ಮ.
ಮೊದಲು ವಿಡಿಯೋ ನೋಡಿ, ಅನಂತರ ಫನ್ನಿ ಕಮೆಂಟ್ಸ್ ನೋಡಿ.
ವಿಡಿಯೋ ನೋಡಿ.
Let's go.
ಏ ಬರಲ್ಲ.
तो चलिए शुरू करते हैं।
ಅಲ್ಲಾಡ್ಸು ಇನ್ನು.
ಇನ್ನು ಸ್ವಲ್ಪ ಅಲ್ಲಾಡ್ಸು.
ಯಾಕೆ, ಏನಾದರೂ ರೋಗ ಬಂದಿದೆಯಾ? ಅಲ್ಲಾಡ್ಸೋದು ಮಾತ್ರ ಬಿಡಬೇಡ ನೀನು.
ಬಾ.
ಇವಳ ಬಾಯಿಗೆ ಏನಾದರೂ ತುರುಕ್ರು ನೋಡಕ್ಕಾಗಲ್ಲ.
ಅಷ್ಟೇ.
ಅಷ್ಟೇ. ಈ ವಿಡಿಯೋದಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗಿರುವಂತಹ ವಿಡಿಯೋ ಯಾವುದು ಅಂತ comment ಮಾಡಿ. ನೀವು ಯಾವ ವಿಡಿಯೋಗೆ ತುಂಬಾ ಎಂಜಾಯ್ ಮಾಡಿದ್ರೆ ಅಂತ comment ಮಾಡಿ. ಈ ವಿಡಿಯೋನ ನೋಡಿದ್ಮೇಲೆ ಎಂಜಾಯ್ ಮಾಡಿದ್ರೆ ಪಕ್ಕ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ನಮಸ್ಕಾರ.